ಕರ್ನಾಟಕದಲ್ಲಿರುವಂತಹ weak government, weak CM, weak government, ಈ ವೀಕ್ ಅನ್ನ ಉಪಯೋಗ ಮಾಡಿ INDA partner, main partner, INDA main partner DMK ತನ್ನ ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟುವನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ.
DMK ಪ್ರಣಾಳಿಕೆಯಲ್ಲಿ ಮೇಕೆದಾಟು ಯೋಜನೆಗೆ ವಿರೋಧ ವ್ಯಕ್ತಪಡಿಸಿರುವುದಕ್ಕೆ ರಾಜ್ಯ BJP ಆಕ್ರೋಶ ವ್ಯಕ್ತಪಡಿಸಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿ, ರಾಜ್ಯದಲ್ಲಿ ದುರ್ಬಲ ಸರ್ಕಾರ ಇದೆ, ದುರ್ಬಲ ಸಿಎಂ ಇದ್ದಾರೆ, ಹೀಗಾಗಿಯೇ DMK ಮೇಕೆದಾಟು ನಿರ್ಮಿಸಲು ಬಿಡಲ್ಲ ಅಂತ ಹೇಳಿದೆ. ನಮ್ಮ ನೀರು ನಮ್ಮ ಹಕ್ಕು ಅಂತ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಹೋರಾಡಿದ್ರು. ಇದಕ್ಕಾಗಿ ಪ್ರಾಣತ್ಯಾಗಕ್ಕೂ ಸಿದ್ಧ ಅಂತ ಪಾದಯಾತ್ರೆಯನ್ನ ಮಾಡಿದ್ರು. ಆಪ್ತ ಸ್ನೇಹಿತ MK Stalin, ಡಿಕೆ ಶಿವಕುಮಾರ್ ನದಿಯಲ್ಲಿ ಸ್ನಾನವನ್ನ ಮಾಡಿದ್ರು. ಆದರೆ ಬೆಂಗಳೂರಿನಲ್ಲಿ ಮುಖ ತೊಳೆಯಲು ನೀರಿಲ್ಲ ಅಂತ ಕಿಡಿಕಾರಿದ್ದಾರೆ. ನಮ್ಮ ಹಣ ನಮ್ಮ ಹಕ್ಕು ಅಂತ ದೆಹಲಿಗೆ ಹೋಗಿದ್ದಾರಲ್ವಾ, ಹಾಗೆ Tamilunadu ಇಗೆ ಹೋಗಿ ಕಾಫಿ ಕುಡಿದು DMK ವಿರುದ್ಧ ಹೋರಾಡಿ, ಇಲ್ಲವಾದಲ್ಲಿ ಜನ ಹಾದಿ ಬೀದಿಯಲ್ಲಿ ನಿಮ್ಮ ಮಾನ ತೆಗಿತಾರೆ. ಸಿಎಂ ಸಿದ್ದರಾಮಯ್ಯ ತಮ್ಮ ಪ್ರಣಾಳಿಕೆಯಲ್ಲಿ ನಿಲುವನ್ನು ತಿಳಿಸಬೇಕು, ಇಲ್ಲವಾದಲ್ಲಿ ನಿಮ್ಮ ಪಾದಯಾತ್ರೆ ಗಿಮಿಕ್ ಅಂತ ತಿಳಿಯಬೇಕಾಗ್ತದೆ, ನೂಕಾಟ ತಳ್ಳಾಟಕ್ಕೆ ಬಿರಿಯಾನಿಗೆ ಸೀಮಿತ ಅಂತ ತಿಳಿಬೇಕಾಗ್ತದೆ ಅಂತ ವಾಗ್ದಾಳಿನ ನಡೆಸಿದ್ರು. ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲೂ ಪೋಸ್ಟ್ ಮಾಡಿರುವಂತಹ ಅವರು, ಮೇಕೆದಾಟು ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಜಾರಿ ಮಾಡಲು ಬಿಡೋದಿಲ್ಲ ಅಂತ ತಮ್ಮ INDI ಮಿತ್ರ ಪಕ್ಷ DMK ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ, ಈಗ ನಮ್ಮ ನೀರು ನಮ್ಮ ಹಕ್ಕು ಅಂತ ತಮ್ಮ ಶಾಸಕರನ್ನ ಚೆನ್ನೈಗೆ ಕರೆದುಕೊಂಡು ಹೋಗಿ ಪ್ರತಿಭಟನೆಯನ್ನ ಮಾಡ್ತೀರಾ ಅಥವಾ ರಾಹುಲ್ ಗಾಂಧಿ ಅವರನ್ನ ಮೆಚ್ಚಿಸಲು ಕನ್ನಡಿಗರ ಹಿತಾಸಕ್ತಿಯನ್ನ ಬಲಿಕೊಟ್ಟು ರಾಜಿ ಮಾಡಿಕೊಳ್ತೀರಾ? ಬೆಂಗಳೂರಿಗೆ ನೀರು ತರ್ತೇವೆ ಅಂತ ಮೇಕೆದಾಟು ಪಾದಯಾತ್ರೆ ಮಾಡಿ ಕನ್ನಡಿಗರ ಮೂಗಿಗೆ ತುಪ್ಪವನ್ನು ಸವರಿ ಅಧಿಕಾರಕ್ಕೇರಿದಂತಹ ನಾಡದ್ರೋಹಿ Congress ಸರ್ಕಾರ ಈಗ ಕನ್ನಡಿಗರ ಬೆನ್ನಿಗೆ ಚೂರಿ ಹಾಕ್ತಾ ಇದೆ ಅಂತ ಕಿಡಿಕಾರಿದ್ದಾರೆ.
ಕರ್ನಾಟಕದಲ್ಲಿರುವಂತಹ weak government, weak CM, weak government, ಈ ವೀಕ್ ಅನ್ನ ಉಪಯೋಗ ಮಾಡಿ INDA partner, main partner, INDA main partner DMK ತನ್ನ ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟುವನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಕರ್ನಾಟಕದಲ್ಲಿ ಏನು ಮೇಕೆದಾಟು ಯೋಜನೆ ಇದೆ, ಯಾವುದೇ ಕಾರಣಕ್ಕೂ ಆಗಕ್ಕೆ ನಾವು ಬಿಡಲ್ಲ ಅಂತ ಹೇಳಿ ಸ್ಟೇಟ್ಮೆಂಟ್ ಅಲ್ಲಿ ಅವರು ಮ್ಯಾನಿಫೆಸ್ಟೋದಲ್ಲಿ ಘೋಷಣೆ. ಕರ್ನಾಟಕದಲ್ಲಿರುವಂತಹ ಸರ್ಕಾರ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಮೇಕೆದಾಟು ಯೋಜನೆ ಬಗ್ಗೆ ನಮ್ಮ ನೀರು ನಮ್ಮ ಹಕ್ಕು ಪಾದಯಾತ್ರೆಯನ್ನ ಮಾಡಿದ್ರು. ಕೋವಿಡ್ ಟೈಮ್ ಅಲ್ಲಿ ಪಾದಯಾತ್ರೆ ಮಾಡಕ್ ಅನುಮತಿ ಇಲ್ಲ. ಬಹಳ ಸೀರಿಯಸ್ ಇಶ್ಯೂ ಇದು. ಕರ್ನಾಟಕದ ಜ್ವಲಂತ ಸಮಸ್ಯೆ. ಬೆಂಗಳೂರಿನ ಜನತೆಗೆ ಕುಡಿಯೋ ನೀರನ್ನ ನಾವು ಕೊಡಬೇಕು. ಅದಕ್ಕೋಸ್ಕರ ಎನಿ ಕಾಸ್ಟ್ ನಮ್ಮ ಪ್ರಾಣವನ್ನ ತ್ಯಾಗ ಮಾಡೋದನ್ನು ಕೂಡ Congress ಪಾರ್ಟಿ ಮೇಕೆದಾಟನ್ನ ಮಾಡುತ್ತೆ. ಎಲ್ಲ ಅಡೆತಡೆಗಳನ್ನ ನಿವಾರಣೆ ಮಾಡ್ಕೊಂಡು ನಾವು ಮಾಡ್ತೀವಿ ಅಂತ. ಈಗ ಅವ್ರದೇ ಪಾರ್ಟ್ನರ್, ಅವ್ರದೇ ಫ್ರೆಂಡ್ ಸ್ಟಾಲಿನ್, ನಗುಮುಖದ ಸ್ಟಾಲಿನ್, ನಗುಮುಖದ ಡಿ.ಕೆ. ಶಿವಕುಮಾರ್ ಅವರಿಬ್ಬರೂ ಕೂಡ ಆತ್ಮೀಯತೆಯಿಂದ ಇರುವಂತ ಫೋಟೋ ಇದು. ಸಿದ್ದರಾಮಯ್ಯ ಫೋಟೋ ಇದೆ, ತಪ್ಕೊಂಡಿದ್ದಾರೆ, ಕ್ಲೋಸೆಸ್ಟ್ ಫ್ರೆಂಡ್. ಆಮೇಲೆ ಮೇಕೆದಾಟು ಪ್ರಾರಂಭ ಮಾಡಿದಾಗ ಮೇಕೆದಾಟು ಆ ನದಿಯಲ್ಲಿ ಹೋಗಿ ಸ್ನಾನ ಡಿ.ಕೆ. ಶಿವಕುಮಾರ್ ಅವರು. ಈಗ ಬೆಂಗಳೂರಲ್ಲಿ ಸ್ನಾನಕ್ಕಲ್ಲ, ಮಖ ತೊಳ್ಕೊಳಕ್ ನೀರಿಲ್ಲ. ಈಗ ಕುಡಿಯೋ ನೀರಿಲ್ದಿರ ಬೆಂಗಳೂರು ಜನ ಗುಳೆ ಹೋಗ್ತಾ ಇದ್ದಾರೆ. ನಾನು ಒಬ್ಬ ಬೆಂಗಳೂರಿಗೆ, ನಾನು 50 ವರ್ಷದಿಂದ ನೋಡ್ತಾ ಇದ್ದೀನಿ. ಯಾವತ್ತು ಈ ರೀತಿ ಬೆಂಗಳೂರಿಂದ ಗುಳೆ ಹೋಗುವಂತದ್ನ ಮಾಧ್ಯಮದಲ್ಲಿ ಬಂದಂತ ಫೋಟೋ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದಂತ ಚಿತ್ರಗಳನ್ನ ನಾನು ಯಾವತ್ತೂ ನೋಡಿ, first time history of the Bengaluru ಗುಳೆ ಹೋಗ್ತಾ ಇದ್ದಾರೆ. ನೀರಿಲ್ಲ, ನೀರಿಲ್ಲ, ಏನಿಲ್ಲ, ಏನಿಲ್ಲ ಅಂದ್ರೆ ನೀರಿಲ್ಲ, ನೀರಿಲ್ಲ.
ಆ ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ, ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಬಂದಿದೆ. ನಾನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ, ಸಿದ್ದರಾಮಯ್ಯನವ್ರನ್ನ, ಯಾಕಂದ್ರೆ ನನಗೆ ಕನ್ಫ್ಯೂಸ್ ಆಗ್ಬಾರ್ದು ಒಂಚೂರು, ಯಾರು ಫಸ್ಟು ಯಾರು ಸೆಕೆಂಡು ಅಂತ ಗೊತ್ತಿಲ್ಲ, ಗೊಂದಲದಲ್ಲಿದ್ದೀನಿ ನಾನು. ಯಾಕಂದ್ರೆ ಇವತ್ತು ಶಿಫ್ಟ್ ಚೇಂಜ್ ಆಗ್ಬೇಕಲ್ಲ, ಫಸ್ಟ್ ಶಿಫ್ಟ್ ಆದ್ಮೇಲೆ ಸೆಕೆಂಡ್ ಶಿಫ್ಟ್ ಹೋಗ್ಬೇಕು. ಅದಕ್ಕೆ ಯಾವಾಗ ಯಾವ ಮೋದಿನೂ ಮೊನ್ನೆ ಹೇಳಿದ್ದಾರೆ, CM, super CM, shadow CM ಈ ತರದ್ದು. ಅದಕ್ಕೆ ಎನಿ ಟೈಮ್ ಇವ್ರು ಆಗ್ಬೋದು. ಇವ್ರಿಗೆ ವಿನಂತಿ ಮಾಡ್ತೀನಿ ನಾನು. ಅವ್ರು ಹೇಳಿದ್ರು ಒಂದ್ಸರಿ, ವಿರೋಧ ಪಕ್ಷದ ನಾಯಕರು ನನಗೆ ಸಲಹೆಗಳನ್ನ ಕೊಟ್ರೆ ನಾನು ತಗೊಳಕ್ ಸಿದ್ಧ ಇದ್ದೀನಿ ರಾಜ್ಯದ ಹಿತದೃಷ್ಟಿಯಿಂದ. ನಾನು ಅವರಿಗೆ ರಾಜ್ಯದ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಸಲಹೆಯನ್ನ ಕೊಡ್ತಾ ಇದ್ದೀನಿ. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋದ್ರಲ್ಲ, ನಮ್ಮ ಹಣ ನಮ್ಮ ಹಕ್ಕು ಅಂತ ಡೆಲ್ಲಿಯಲ್ಲಿ 136 ಜನ ಹೋಗಿದ್ರು. ಇಲ್ಲೂ ಅಷ್ಟೇ, ತಮಿಳುನಾಡಿಗೆ 136 ಜನ MLAಗಳನ್ನ ಕರ್ಕೊಂಡೋಗಿ ಅಲ್ಲೇ ಕಾಫಿ ಕುಡಿದು ಚೆನ್ನೈನಲ್ಲಿ ಅಲ್ಲೇ DMK ಕಚೇರಿ ಮುಂದೆ ಪ್ರತಿಭಟನೆಯನ್ನ ಮಾಡಿ ಹೋರಾಟವನ್ನ ಮಾಡಿ, ನೀವು ಯಾರ ಪರ, ಕರ್ನಾಟಕದ ಪರನ ತಮಿಳುನಾಡಿನ ಪರನ ಅಂತ ತೀರ್ಮಾನ ಮಾಡುವಂತ ಅವಕಾಶ ನಿಮ್ಗಿದೆ ಈಗ.
ಫಸ್ಟ್ ಫ್ಲೋರಲ್ಲಿ ಪ್ರೆಸ್ ಮೀಟ್ ನಡೀತಾ ಇದೆ.